ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಮಕ್ಕಳಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟ ಇರುತ್ತಲ್ವ. ಸೊ ಅದು ಒಂದು ಸ್ವಲ್ಪ ಇವಳು ಹುಡುಗಿ ಆಗಿರೋದ್ರಿಂದ ಎಲ್ಲರ ಮುದ್ದು, ಎಲ್ಲರ ಪ್ರೀತಿ ಜಾಸ್ತಿ ಆಗಿದೆ. ಎಲ್ಲ ನೋಡ್ಕೊಂಡು ಹೋಗೋಕ್ಕೆ ಮಾಡೋಕ್ಕೆಲ್ಲ ಬರ್ತಿದ್ದಾರೆ, ಬರ್ತಾರೆ ಹಾಗೆ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ನಮ್ಮ ಮಗಳಿಗೆ ಯಾವ ಬಳೆ ತೊಗೊಂಬಂದೆ, ಏನು ತೊಗೊಂಬಂದೆ, ಮತ್ತು ಏನಾಗುತ್ತೆ ಇವತ್ತಿನ ದಿನ, ಮತ್ತು ಊರಿಗೆ ಹೋಗ್ತಾ ಇದ್ದೀವಿ ಎಲ್ಲ ಏನಾಗುತ್ತೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ನೋಡ್ತಾ ಇರಿ, ಸ್ಕಿಪ್ ಮಾಡ್ದೇನೆ. Without further delay let get start.
ಸುಮ್ಮನೆ ಕೈಯಲ್ಲಿ ಮಾತಾಡ್ಕೊಂಡು ಕೂತಿರುತ್ತೆ.
ಅವ್ನು ಮಾತ್ರ ಮಾತಾಡೋದು ಮುಗಿತೀಯಾ? ನಾವೆಲ್ಲ ಮಾತಾಡೋದು ಮುಗಿಯಲ್ಲ ನೀನು. ಯಾರದು ಪಲ್ಟಿ ಹೊಡ್ತಿದ್ದಲ್ಲಿ? ಆಯ್ ಪಲ್ಟಿ ಹೊಡ್ತ್ರಾ? ಹಾಂ ಹಾಂ.
ನಮ್ಮನೆಗೊಬ್ರು ತಾತ ಬನ್ನಿ ಇಲ್ಲಿ.
ಇಲ್ಲ ಜಂಗಿ
ತಾತ ಅವರೇ, ಕನ್ನಡಕ ತಾತ ಒಂದು ಕಾಲ್ ಹಿಡ್ಕೊಬಿಡ.
ಇವಳು ನೋಡ್ತಾರ ನೋಡಿ ಇಲ್ಲಿ.
ಹ್ಞೂ ಆಯ್ತಾಯ್ತು.
ನೀನು ನೋಡ್ತಾ ಇದೆಯಲ್ಲ ಇಲ್ಲಿಂದ ನಾಳೆಗೆ ಸುಮ್ಮನೆ ಮಾಡ್ಕೊಂಡು
ಅಮ್ಮ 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 ಬರ್ತೀಯಾ? ಬಾ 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 ಬಾ
ಇರಿ
ಬಾ ಚಿನ್ನಿ ಬಾ.
ನೋಡಿ ಅಲ್ಲಿಂದ ಇಲ್ಲಿ ಮೈ ಮಾತ್ರ ಆಡ್ತಾ ಇದೆ.
ತಾತ ಬಂತು ಪೂರ್ತಿ ಸೆಟ್ಲಾಗಿ. ಇಲ್ಲಿ ನೋಡಿ, ಇಲ್ಲಿ ಕಡ್ಡಿ ಎಲ್ಲ ತಗೊಂಡು. ಏನ್ ತಾತ ಯಾವೂರು? ಇವನ್ ನೋಡಿ ತಾತನಂಗೆ ಮಾತಾಡ್ತಾರದು. ಯಾವ ಊರು ಅಂದ್ರೆ ಮಂಗಳೂರು. ಇದು ಒಂಚೂರು ಲೋಟ ತೊಳೆಯಕ್ಕೆ ಹಾಕ್ಬಿಡಿ ಹಂಗೆ.
ಬಟ್ಟೆ ಬಿದ್ದೋಯ್ತಾವ ಕವಿ ಬಟ್ಟೆ ಬಟ್ಟೆ.
ಇವಾಗ ಆಲ್ರೆಡಿ ಅಂಡು ಹಿಂದೆ ಬಂದಿದೆ, ಹೋಗ್.
ತಾತ ತಾತ
ಕೊಡ.
ಅಲ್ಲೊಂದ್ ಗ್ಲಾಸ್ ಇಸ್ಕೊಳ ಅಜ್ಜಿದ.
ತಾತ ಎಷ್ಟು ವಯಸ್ಸಾಯ್ತು ತಾತ ನಿಮ್ಗೆ?
ಕೊಡ ನೀನ್ ಕವ್ಯ.
ಆ
ಎಲ್ಲೋಡಲ್ಲಿ ಮಣಿ ತಕೋಯ್ತಿರೋದು ಕವಿ.
ಅವಳಿಗೆ ಅದಕ್ಕೆ ಬಂದಿದ್ದು, ಇಲ್ಲ ಅಂದ್ರೆ ಬರ್ತಾನೆ ಇರಲಿಲ್ಲ ನಿನ್ನೆ.
Wednesday आ जाएगा।
ಅದಕ್ಕೆ ಬಂದಿದ್ದಿಲ್ಲ ಅಂದ್ರೆ ಬರ್ತಾನೆ ಇರಲಿಲ್ಲ.
ಇನ್ನೂ ಎರಡನೇ ದೊಡ್ಡವನಾಗಿರುತ್ತಲ್ಲ ಅವಾಗ ಇನ್ನೂ ಗೊತ್ತಾಗಿರುತ್ತೆ.
7th Wednesday आ जाएगा।
ನಮ್ಮನ್ ಮರ್ತೋಗಿರ್ತಾರ ಅಷ್ಟೇ ನೋಡಿಲ್ಲ ಅಂದ್ರೆ.
ಕೀಟೆ ಕೆಲಸ ಎಲ್ಲ ಗೊತ್ತಾಗಿರುತ್ತೆ ಅವಾಗ ಇನ್ನು.
7th वो दिन का
ಇರಮ್ಮ ಇರಮ್ಮ, ಗಾಡಿ ಬುಕ್ ಮಾಡ್ತೀನಿ, ಹೇಳ್ತೀನಿ.
ಹಾ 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 ಹಾ
ಅವ್ನು ಮಾಡ ಅಂದರೆ ನೀವೇ ಮಾಡಿ ಅನ್ನಕ್ಲ್ವ.
अभिषेक तो नहीं हो पाएगा।
ಮಾಮಿ ಲೈಟ್ ನೋಡ್ತಿದ್ದೀರಾ?
ಹಾಂ, ಹೋಗ್ಬರ್ತೀವಿ.
ಬಾಯ್.
ಬಾಯ್ ಬಾಯ್ ಬಾಯ್.
ಮತ್ತೆ
ಅಮ್ಮ, ಕೈಗೆ ಅವಳು ಕೈ ಹತ್ರ ಪರ ಎಲ್ಲ ಸುತ್ಕೊ ಕ್ಲೀನಾಗಿ.
ಅಲ್ಲ, ನಮ್ಮನೆ ಕಡೆಗೆ ಏಪ್ರಿಲ್ಗೆ ಇನ್ನ.
ನಿಮ್ಮನೆಗೆ ಅವನು ಇದಕ್ಕೆ ಬರೋದು, ಅದಕ್ಕೂ ಫಂಕ್ಷನ್ಗೆ ಅಲ್ಲಿಗೆ ಬಂದು ಹೋಗೋದು.
ಅದೇ ಯಾವಾಗ? ಏಪ್ರಿಲಿಗೆ ಬರಕ್ವಾ?
ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. 4, 4:30 ಆಗಿತ್ತು ಅನ್ಸುತ್ತೆ. ಅಲ್ಲಿಂದ ಬಂದು ಇವಾಗ ಎಲ್ಲ ಪ್ಯಾಕ್ ಮಾಡ್ಕೊಬೇಕು ಹೋಗೋದಕ್ಕೆ. ಆ್ಯಂಡ್ ರಾತ್ರಿ ಡಿನ್ನರ್ಗೆಲ್ಲ ಏನೇನು ಯೋಚನೆ ಮಾಡಬೇಕು, ಟಿಕ್ಕಿ ತರಿಸ್ಬೇಕು ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೆ ಮನೇಲಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಏನೇನಾಗುತ್ತೆ.
ಚೂರು ಮೇಲ್ ಮಾಡಬೇಕು, ಮೇಲ್ ಮಾಡಿ. ಚೆನ್ನಾಗಿ ಕಾಣಿಸ್ತಿದೆ.
ನನಗೆ ಇದನ್ನು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು, ಹಾಕ್ಕೋಬೇಕಂತ ಅನ್ನಿಸ್ತು. ಪೆಂಡೆಂಟ್ ಎಲ್ಲ ಲಕ್ಷ್ಮಿ ಪೆಂಡೆಂಟು ತುಂಬ ಚೆನ್ನಾಗಿತ್ತು. ಏನು ಮಾಡೋದು, ತುಂಬ ಅಂದರೆ ಇದು 67 ಗ್ರಾಮ್ ಏನೋ ಇದೆ ಅಂತ ಹೇಳಿದ್ರು. ಹತ್ತತ್ರ 4 ಲ್ಯಾಕ್ ಆಗುತ್ತೆ ಅಂತ ಹೇಳಿದ್ರು. ಸದ್ಯಕ್ಕೆ ಇವಾಗ ಬೇಡ, ಹೆಂಗಿದ್ರು ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೊಗೊಳ್ಳೋಣ ಅಂತೇಳಿ ಸುಮ್ಮನೆ. ನನಗೇನು ಗೊತ್ತಾ, ಒಂದು ಸರಿ ನೋಡಿದ್ದು ಮತ್ತೆ ಸಿಗಲ್ಲ, ಅದೇ ಬೇಕು ಅಂತ ಅನಿಸ್ಬಿಡುತ್ತೆ. ಒಂದು ಸರಿ ಈ ಲಾಕ್ಡೌನ್ ಟೈಮಲ್ಲಿ ಒಂದು ಚೈನ್ ತೊಗೊಂಡಿದ್ದೆ, ಅಂದರೆ 4 5 ಲೇಯರ್ ಚೈನ್ ಅದು. ಆ್ಯಕ್ಚುಲಿ ಲಕ್ಷ್ಮಿ ಪೆಂಡೆಂಟ್ ಇದೆ ಅದರಲ್ಲೂ. ಅದು ತೊಗೊಳ್ಳುವಾಗ ತುಂಬ ಕಷ್ಟಪಟ್ಟು ತೊಗೊಂಡು, ಬಟ್ ಆ ಥರ ಫಿನಿಶಿಂಗ್ ಇರೋದು ಸಿಗಲಿಲ್ಲ. ಹೇಳಿ ಮಾಡಿಸಿ ತುಂಬ ಬೇಜಾರಾಗ್ತಿತ್ತು ಆ ಟೈಮಲ್ಲಿ. ನಾನು ಹೆಂಗೆ ಮಾಡಿಸ್ಕೊಂಡ್ರು, ಹೇಳ್ಕೊಟ್ಟು ಮಾಡಿಸ್ಕೊಂಡ್ರು ಕೂಡ ಇದು ನನಗೆ ಸಿಗಲಿಲ್ವಲ್ಲ ಅಂತ ತುಂಬ ಬೇಜಾರಾಗುತ್ತೆ ಇವಾಗ್ಲೂ ಕೂಡ. ಸೊ ನಾನು ಹೇಳಿದ್ನಲ್ವ ನನ್ನ ಮಗ್ಳಿಗೆ ಬಳೆ ತಂದಿದ್ದೀನಿ ಅಂತೇಳಿ. ಸೊ ಇದೇ ನೋಡಿ. ಆ್ಯಕ್ಚುಲಿ ನನಗೆ ತುಂಬ ತೆಳುವಿರೋದು ಮತ್ತು ಮಕ್ಕಳು ಕೈಯೆಲ್ಲ ಬಡ್ಕೋತಿರ್ತಾರಲ್ವ, ಹಾಳಾಗುತ್ತೆ. ಸೊ ಅದಕ್ಕಾಗಿ ಗಟ್ಟಿ ಹುಡುಕ್ತಿದ್ದೆ, ಮತ್ತು ಅಡ್ಜಸ್ಟೇಬಲ್ ದೊಡ್ಡದು ಚಿಕ್ಕದು ಮಾಡೋ ಥರದ್ದು. ಸೊ ಇದು ಅವಳಿಗೆ ಇವಾಗ ದೊಡ್ಡದಾಗುತ್ತೆ, ಬಟ್ ಒಂದು 3 ತಿಂಗಳು 4 ತಿಂಗಳು ಬಿಟ್ಟರೆ ಕರೆಕ್ಟಾಗಿ ಸ್ವಲ್ಪ ಚಿಕ್ಕದು ದೊಡ್ಡದು ಮಾಡ್ತಾ ಇರ್ಬೋದು. ಸೊ ಹಾಕಿದ್ರೆ 1 ಇಯರ್ 2 ಇಯರ್ವರೆಗೂ ಅದೇ ಹಾಕ್ಕೊಂಡು ಆಮೇಲೆ ಬೇಕಾದರೆ ಚೇಂಜ್ ಮಾಡೋಣ ಅಂಥೇಳಿ ನಾನು ತೊಗೊಂಬಂದಿದ್ದೀನಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಗಟ್ಟಿ ಇದೆ ಆ್ಯಕ್ಚುಲಿ. ನನಗೆ 5 ಗ್ರಾಮು 6 ಗ್ರಾಮು 7 8 ಗ್ರಾಮಲ್ಲೆಲ್ಲ ಇತ್ತು. ಬಟ್ ನನಗದು ಸ್ವಲ್ಪ ಬೇಗ ಅಂದರೆ ಕಟ್ಗಿಟ್ಟಾದರೆ ಪದೇ ಪದೇ ತೊಗೊಳಕ್ಕಾಗಲ್ಲ. ನಾನು ಯಾವುದೇ ಐಟಮ್ಸ್ ಆದರೂ ಅಷ್ಟೇ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಗಟ್ಟಿ ಐಟಮ್ನೇ ನಾನು ಗೋಲ್ಡನ್ನ ತೊಗೊಂಬರೋದು ನನಗಾಗಲಿ ಅಥವಾ ಇನ್ನು ಅವಳಿಗೆ ಬೈ ಮಾಡೋದ್ರಿಂದ ಅವಳಿಗೂ ಹಂಗೇ, ಅದಕ್ಕಾಗಿ. ಸೊ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದ ತಕ್ಷಣ ಪ್ಯಾಕ್ ಮಾಡ್ಕೊಳ್ಳೋಣ ಅಂಥೇಳಿ ಈವ್ನಿಂಗ್ ಆಗಿತ್ತು, ಹವೆವರ್ ಸಾಯಂಕಾಲ ಆಗಿತ್ತಲ್ವ. ಸೊ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ ಪ್ಯಾಕ್ ಮಾಡಿ. ಅವಳು ಸ್ವಲ್ಪ ರಗಳೆ ಮಾಡ್ತಾಯಿದ್ಲು. ಅವಳು ನಮ್ಮ ಮಲಗಿಸ್ತಿದ್ರು ಒಂದು ಸರಿ. ಆಮೇಲೆ ನಾನು ಇದೆಲ್ಲ ಪ್ಯಾಕ್ ಮಾಡಿ ಹಳೇದೆಲ್ಲ ಇಲ್ಲಿ ಇಟ್ಬಿಟ್ಟು ಮತ್ತೆ ಹೊಸದು ಎತ್ಕೊಂಡು ಹೋಗೋಣ ಅಂಥೇಳಿ ಬಟ್ಟೆಗಳಾಗಿರ್ಬೋದು ಮತ್ತು ಮೆಡಿಸನ್ಸ್ ಎಲ್ಲ ತೊಗೊಂಡೆ. ಮೆಡಿಸನ್ಸ್ ಎಲ್ಲ ಎತ್ಕೊಂಡು ಸ್ವಲ್ಪ ಐಟಮ್ಸ್ ಎಲ್ಲ ಇರುತ್ತಲ್ಲ ದಿನಸಿ ಅದನ್ನು ಸ್ವಲ್ಪ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಬೇರೆ ಬ್ಯಾಗಿಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀವಿ. Because ಇಲ್ಲೇ ಇದ್ರೂ ಹಾಳಾಗುತ್ತೆ. ಹಾಳಾಗುವಂಥ ಐಟಮ್ಸ್ನ ಎತ್ಕೊಂಡು ಹಾಳಾಗ್ದಿರೋಂಥ ಐಟಮ್ಸ್ನ ಇಟ್ಟು ಹೋಗ್ತಿದ್ದೀವಿ. ಅವ್ನಿಗೆ ಹೆಂಗಿದ್ರು ಹಾಲಿಡೇಸ್ ಇದೆ, ಸೊ ಅವನು ಹಂಗೆ ಕರ್ಕೊಂಡು ಹೋಗ್ತೀವಿ.
ಮೂರೇ ಜನ ಹೋಗ್ತಿರೋದಲ್ವ, ಅವನು ಮುಂದೆ ಕೂತ್ಕೊಂಡ್ಬಿಡ್ತಾನೆ, ನಾವು ಹಿಂದೆ ಕೂತ್ಕೊಂಡ್ಬಿಡ್ತೀವಿ, ಕಾರಲ್ಲೇ ಹೋಗೋಣ ಅಂದ್ಕೊಂಡು. ಸೊ ಹಂಗಾಗಿ ಬರುವಾಗ ನಾವು ಮೂರೇ ಜನ ಬಂದಿದ್ದು, ಹಂಗಾಗಿ ಬಸ್ಸಲ್ಲೇ ಬಂದಿದ್ವಿ. ಸೊ ಇವಾಗ ಮೂರು ಜನ ಹೋಗಿ ಅವನು ಅದೆಲ್ಲ ಎತ್ಕೊಡೋಕ್ಕೆ ಮಾಡೋಕ್ಕೆಲ್ಲ ಬೇಕಾಗುತ್ತಲ್ವ. ಸೊ ಹಾಗಾಗಿ ಹಾಗಂತಲ್ಲ, ರಜೆ ಇದೆಯಲ್ಲ ಮತ್ತೆ ಬರಬೇಕಾದ್ರೆ ಅವನು ನೆಕ್ಸ್ಟ್ ಡೇ ಬರ್ತೀನಿ ಅಂತಂದ. ಸರಿ ಅಂತೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲಿ ಪ್ಯಾಕಿಂಗ್ ಎಲ್ಲ ಆಗಿದೆ. ಹೋದ ಸರಿನೂ ಅಷ್ಟೇ, ಅವ್ರ ಮನೆಗೆ ಹೋಗಿ ಬಂದು ತುಂಬ ರಗಳೆ ಮಾಡಿದ್ಲು ಒಂದು ದಿನ. ಅದು ಹಿಂಗೆ ಊರಿಗೆ ಹೋಗೋಕ್ಕೆ ಅಂತೇಳಿ ಪ್ಯಾಕಿಂಗ್ ಎಲ್ಲ ಇತ್ತು, ಏನೇನೋ ಬಿಟ್ಟು ಹೋಗಿದ್ವಿ. ಈ ಸರಿ ಪ್ಲ್ಯಾಂಡಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಿದ್ದೀವಿ. ಈ ಸರಿನೂ ಬಂದಿದ್ದೀವಿ, ಈಗಲೂ ರಗಳೆ ಮಾಡ್ತಿದ್ದಾಳೆ. ಇವಾಗ ಸ್ವಲ್ಪ ಮಲಗಿದ್ದಾಳಲ್ವ, ಮಲಗಿರೋ ಟೈಮಲ್ಲೆಲ್ಲ ಮಾಡ್ಕೊಂಬಿಡೋಣ, ಇಲ್ಲಾಂದರೆ ಇದ್ದರೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಅಮ್ಮನೂ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ. ನನಗೆ ಬೇಕಾಗಿರೋದು ನಾನು ಸ್ವಲ್ಪ ಬಟ್ಟೆಗಳು ಅವಳದು ತುಂಬ ಬೇಕು, ಹೆಂಗೆ ಇದ್ರೂ ಅದೇ ಹಾಕೋಕ್ಕಾಗಲ್ಲ. ಬಟ್ ಚಿಕ್ಕದೆಲ್ಲ ನಾನು ಹಾಕಿ ಖಾಲಿ ಮಾಡ್ತಾಯಿದ್ದೀನಿ, ದೊಡ್ಡದೆಲ್ಲ ಇದು ಮಾಡಲ್ಲ, ಚಿಕ್ಕ ಚಿಕ್ಕ ಬಟ್ಟೆನ ಜಾಸ್ತಿ ಹಾಕ್ತೀನಿ. Because ಅದು ಮತ್ತೆ ಚಿಕ್ಕದಾಗ್ಬಿಟ್ರೆ ಹಾಕೋಕ್ಕಾಗಲ್ಲ ಅಲ್ವಾ, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ, ಆಮೇಲೆ ಮತ್ತೆ ದೊಡ್ಡ ದೊಡ್ಡದೆಲ್ಲ ಎತ್ಕೊಂಡು ಹಾಕೋಣ ಅಂಥೇಳಿ. ಅದೇ ನಾನು ಯಾವಾಗಲೂ ಹೇಳೋಂಗೆ ದೊಡ್ಡವ್ರದ್ದಾದರೆ ಒಂಥರ ಫಿಕ್ಸ್ಡ್ ಡ್ರೆಸ್ ಇರುತ್ತೆ, ಮಕ್ಳದಾದರೆ ಬೆಳೀತಾ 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 ತೊಗೊಬೇಕಾಗುತ್ತಲ್ವ. ಹಾಗಾಗಿ ತುಂಬ ಆರ್ಡರ್ ಕೂಡ ಮಾಡೋಕ್ಕೋಗಲ್ಲ. ಆ ಟೈಮಿಗೆ ಚೆನ್ನಾಗಿರೋ ನೋಡಿ ಅಲ್ಲಿ ಲಂಚ್ ಕೊಡ್ತಾಯಿದೆ ಅಪ್ಪ, ಎಷ್ಟು ಜೋರಾಗಿ ಅಂತಿದೆ, ನಿಮಗೂ ಕೇಳಿಸ್ತಂತ ಅನ್ಕೋತೀನಿ. ಸೊ ಪ್ಯಾಕಿಂಗ್ ಆಯಿತು, ಎಲ್ಲನೂ ಎತ್ತಿಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಮತ್ತೆ ಎದ್ಲು ಅಮ್ಮ ಅಲ್ಲಿ ಹೋಗಿ ನೋಡ್ತಿದ್ದಾರೆ. ತೊಟ್ಲಿಗೆ ಹಾಕಿದ್ರು ಮಲ್ಕೊಳ್ಳೋದು ಜಾಲಿಲಿ ಅಭ್ಯಾಸ ಆಗ್ಬಿಡ್ತಾಳಲ್ಲ ಊರಲ್ಲಿ. ಇವಾಗ ತೊಟ್ಲೇನೋ ಒಂಥರ ಅನ್ಸ್ಬಿಡೋದು ನೋಡಿ, ತೊಟ್ಲು ವೇಸ್ಟ್ ಆಗೋಯ್ತು. ಒಂದು 2-3 ಮಂತು ಕೂಡ ಮಲಗಲಿಲ್ಲ ಅವಳು. ನೆಕ್ಸ್ಟ್ ಇರೋ ಮಕ್ಳಿದ್ದಿದ್ರೆ ತುಂಬ ಈಸಿ ಆಗ್ತಿತ್ತು. ಸೊ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ, ಬೆಳಗ್ಗೆ ತಿಂಡಿ ತಿನ್ನಲಿಲ್ಲ, ಹಾಲು ಕುಡಿದ್ವಿ. ಅಮ್ಮಂಗೆ ಬರೀ ಲೂಸ್ ಮೋಷನ್ ಆಗ್ಬಿಡುತ್ತೆ ಅವ್ರಿಗೆ, ಅದೇ ಇಲ್ಲಿ ಬಂದು ಫುಡ್ಡು ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ, ಅದಕ್ಕೆ ಅವ್ರು ಬರಲ್ಲ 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 ಅಂತ ಹೇಳ್ತಾರೆ. ಸೊ ವೆಜಿಟೇಬಲ್ ಉಪ್ಮಾ ಮಾಡಿದೆ ತಿಂತಾರೆ ಅಂತೇಳಿ ತಿನ್ನಲಿಲ್ಲ. ಸರಿ ಬೆಳಗ್ಗೆನೇ ಅವನನ್ನು ಕಳಿಸಿ, ಮೆಡ್ ಪ್ಲಸ್ 24 ಅವರ್ಸ್ ಓಪನ್ ಇರುತ್ತಲ್ವ, ಸೊ ಕಳಿಸ್ಬಿಟ್ಟು ಮೆಡಿಸನ್ ತರಿಸಿ ನಾವು ಹೊರಟಿದ್ದೀವಿ. 8, 9, 9:30ಗೆಲ್ಲ ಹೊರಟ್ವಿ.
ಹಲೋ.
ಒಂದು ಫೋನ್ ತಕ್ಕೊಟ್ಬಿಟ್ರೆ ನಿಮ್ಮ ಅಜ್ಜಿ ಎಲ್ಲ ಹೋಗೋದ್ಬಿಟ್ಟು ರೀಲ್ಸ್ ರೀಲ್ಸ್ ನೋಡ್ಕೊತಾ ಕೂತಿರ್ಲಿ. ಅಮ್ಮ ಅಮ್ಮ ನೋಡಿ ಹೆಂಗ್ ಕೂತಾಳೆ ಅಮ್ಮ, ಅಮ್ಮ ಹೆಂಗ್ ಕೂತಾಳೆ, ಬಾಯಾಗ ಇಟ್ಬಿಟ್ರೆ.
ಆಮೇಲೆ ಮಮ್ಮಿನೂ ಸ್ಟಾರ್ಟ್ ಆಗುತ್ತೆ. ನಾನು ಜಂಕಮ್ಮ.
ಹಾ, ನಾನು ಜಗ್ಗಮ್ಮ ಊರಿಗೆ ಬಂದೀನಿ, ಊರಲ್ಲಿ ವೈಫೈ ಹಾಕ್ಸೀನಿ. ಅಳೆ ಅಮ್ಮ ಅಳೆ ಮಾತೈತೆ ಮಗ, ಬಾಯಿಗೆ ಇಟ್ಕೊಂಡು ಸುಮ್ಮನೆ ಕುತ್ಕೊಬಿಡೋದೆ ಅಲ್ವಾ ಅಲ್ವಾ?
ಬಂದಿದ್ನ ಶೆಟ್ಟಿ ಶೆಟ್ಟಿ ಬಂದಿದ್ನ ಸ್ಟಾರ್ಟಿಗೆ
ಅಯ್ಯ.
ಎಲ್ಲ ಬಾಡಿಗೆ.
ಸೊ ಬೇಗ ಬಂದುಬಿಟ್ವಿ ಅಂತ ಅನ್ನಿಸ್ತು. 9:30ಗೆ ಹೊರಟ್ವಿ ಅಲ್ಲಿಂದ. ಮನೆ ತಲುಪೋಷ್ಟ್ರೊಳಗೆ 2:30 ಆಗೋಗ್ಬಿಟ್ಟಿತ್ತು. 2:30 ಆರ್ 3:30 ಅದು ಸಮಥಿಂಗ್ ಆಗಿತ್ತು. ಇದೊಂದು ಸ್ಪೆಸಿಫೈರ್ ಇರೋದ್ರಿಂದ ಆ್ಯಕ್ಚುಲಿ ಬಸ್ಸಲ್ಲಿ ಹೋದಾಗ್ಲೂ ಮತ್ತು ಈ ಥರ ಬಂದಾಗೆಲ್ಲ ಸ್ವಲ್ಪ ಅಳ್ತಿರ್ಲಿಲ್ಲ ಅವಳು. ಅಂದರೆ ಅದು ಹಾಕಬಾರ್ದು ಅಂತ ಹೇಳ್ತಾರೆ, ಬಟ್ ತುಂಬ ಅತ್ತಾಗ ಆ ಥರ ಕೊಟ್ಟರೆ ಏನೂ ಇದಾಗಲ್ಲ, ತುಂಬ ನಮಗೂ ಗೊತ್ತಾಗುತ್ತಲ್ವ. ಸೊ ಅದಾದಮೇಲೆ ಚುರುಮುರಿ ಮಾಡೋಣ, ಅಲ್ಲೇ ಊಟ ಮಾಡ್ಕೊಂಡು ಬಂದುಬಿಟ್ವಿ. ಸೊ ಚುರುಮುರಿ ಮಾಡೋಣ ಅಂತೇಳಿ ಅಮ್ಮ ಮಾಡ್ತಿದ್ದಾರೆ. 4 ಗಂಟೆ ಟೈಮ್ ಆಗಿತ್ತು. ಸರಿ ಎಲ್ಲ ಬಂದು ಅಲ್ಲಿ ಕಂಫರ್ಟಬಲಾಗಿ ತಿನ್ನೋಕ್ಕೂ ಆಗಿರಲಿಲ್ವಲ್ಲ. ಸೊ ರೇವಂತ್ ಕೂಡ ಬಂದಿದ್ದಲ್ವ ಅವ್ರ ಅಜ್ಜಿಗೆ, ಅವ್ನಿಗೇನಾದರೂ ಮಾಡಬೇಕಂತ ಆಸೆ ಇರುತ್ತೆ. ಚುರುಮುರಿ ಮಾಡ್ತಿದ್ದಾರೆ. ಚುರುಮುರಿ ನಾನು ಈ ಥರ ಯಾವತ್ತೂ ಒಂದಿನವೂ ಟ್ರೈ ಮಾಡಿರಲಿಲ್ಲ. ಸೊ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಬಟ್ ಅವತ್ತೇನಾಯ್ತಂದರೆ ಸ್ವಲ್ಪ ಜಾಸ್ತಿ ಮಾಡಿಬಿಟ್ರಲ್ಲ, ಫಸ್ಟ್ ದಿನ ಮಾಡಿದಾಗ ತುಂಬ ಟೇಸ್ಟಿಯಾಗಿತ್ತು. ಸೆಕೆಂಡ್ ಡೇ ಸ್ವಲ್ಪ ಒಗ್ಗರಣೆ ಕಮ್ಮಿ ಆಯಿತು ಅಂತ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಈ ಥರ ಮಿಕ್ಸ್ಚರ್ ಅಂದರೆ ಖಾರ, ದೊಡ್ಡ ಖಾರ ಮತ್ತು ಕಡಲೆ ಬೀಜ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಪ್ಪಂಗೆ ಕಡಲೆ ಬೀಜ ಅಗಿಯೋಕ್ಕಾಗಲ್ಲ, ಆದರೆ ತಿಂತಾರೆ, ಆ ಟೈಮ್ಗೆ ತಿನ್ನಲ್ಲ ಅಂತಲ್ಲ. ಕಡಲೆ ಬೀಜ ಜಾಸ್ತಿ ಸಿಕ್ಬಿಡುತ್ತೆ ಅಂತೇಳಿ ಇದು ಮಾಡ್ತಾರೆ. ಅವರಿಗೆ ಖಾರ, ಆ ಥರದ್ದು ಬಜ್ಜಿ ಬೋಂಡ ಅಂದ್ರೆಲ್ಲ ಇಷ್ಟ. ಸೊ ಲಾಸ್ಟಿಗೆ ಫೈನಲ್ ಮುರಿ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ತುಂಬ ಒಗ್ಗರಣೆ ಇದಾದಾಗ. ನಾನು ನಿಮಗೆ ನೆಕ್ಸ್ಟ್ ಟೈಮ್ ಇನ್ನೂ ರೆಸಿಪಿ ತೋರಿಸ್ತೀನಿ. ಅದಾದಮೇಲೆ ಅತ್ತೆ ಬಂದರು, ಅತ್ತೆ ಜೊತೆ ಮಾತಾಡ್ತಿದ್ದೀನಿ.
ಕಾಯಿ ಅಂದಲ್ಲಿ ಇದೇ ಥರದ ಬರ್ತಾವಲ್ಲ, ನಾನು ನೋಡಿದ್ದೆ ಅಂತ ಅಂದ್ನಲ್ಲ.
ಹಾಂ, ಹೊಂಗೆಕಾಯಿ.
ಹ್ಞೂ, ಹೊಂಗೆಕಾಯಿ ಇದೇ ಥರದ ಇರ್ತಾವೆ ತಾನೇ?
ಹಾಂ.
ಅವು ಕಪ್ಪಕ್ಕಾಗಿ ಒಣಗಿದ್ದಂಗೆ ಇರ್ತಾವಲ್ಲ.
ಹಾಂ, ಕಪ್ಪು ಒಣಗಿರ್ತವೆ ಅವು.
ಹ್ಞೂ
ಹೊಂಗೆಕಾಯಿ ಅಲ್ಲ, ಅದೆಂಥದೋ ಮರ ಅಂತಾರೆ ಕಣೆ ಅದಕ್ಕೆ. ಹೊಂಗೆಕಾಯಿ ಅವು ಇಷ್ಟಿಷ್ಟೇ ಉದ್ದ, ಅವು ಮೂರು ಮೂರು ನಾಲ್ಕು ನಾಲ್ಕು ಬೀಜ ಇರ್ತವೆ. ಅದಕ್ಕೆ ಇನ್ನೊಂದು ಎಂಥದ್ದು ಮರದಲ್ಲಿ ಇಷ್ಟಿಷ್ಟುದ್ದ ಜೋತು ಬಿದ್ದಿರ್ತವೆ.
ಹ್ಞೂ ಹ್ಞೂ ಅವೇ ಅದೇ ಅನ್ಕೊಂಡಿದ್ದೆ ನಾನು,
ಹಾಂ, ಅದಲ್ಲ, ಅದು ಹೆಂಗೋ.
ಅವನೇ ಇವನೇ ಅನ್ಕೊಂಡಿದ್ದೆ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇಷ್ಟು ದೊಡ್ಡ ಅವರೆಕಾಯಿನ. ಅವರೆಕಾಯಿ ಅಂತ ಇದು ಅಂದರೆ ಒಂದಿನ ಪಲ್ಯ ಮಾಡಿ ಕೊಟ್ಟಿದ್ರು ಅತ್ತೆ, ಪಕ್ಕದ ಮನೆಯವ್ರು ಇದ್ದಾರಲ್ಲ ಅತ್ತೆ ಮಗಳವರು. ಸೊ ಅವರೆಕಾಯಿ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಸರಿ ತೊಗೊಂಬನ್ನಿ, ಹೆಂಗಿದ್ರು ಬ್ಯಾಂಗ್ಳೂರ್ಗೆ ಹೋಗ್ತಿದ್ದೀವಲ್ಲ, ಅಲ್ಲೂ ಸಿಸ್ಟರ್ಗೂ ಕೊಡೋಕ್ಕಾಗತ್ತೆ ಅಂತೇಳಿ. ಅದ್ರ ಕಾಳು ನೋಡಿ ಎಷ್ಟು ದಪ್ಪ ಬಂದಿದೆ, ಎಷ್ಟು ದಪ್ಪ ಕಾಳು ಹೆಂಗಿದೆ ಅಲ್ಲ, ಒಳ್ಳೆ ಮಾತ್ರೆಗಳ ಥರ ಕಾಣಿಸ್ತಿದೆ. ಸೊ ಟೇಸ್ಟಿಯಾಗಿರುತ್ತೆ. ನೀವು ಯಾರಾದರೂ ಮುಂಚೆ ತಿಂದಿದ್ದೀರಾ? ತಿಂದಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಂದಿದ್ದೀನಿ ಅಂತೇಳಿ. ತುಂಬ ಚೆನ್ನಾಗಿದೆ, ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ಅವರೆಕಾಯಿ ಅಂದಮೇಲೆ ಅವರೆಕಾಯಿ ಟೇಸ್ಟೇ ಬರೋದು, ಬಟ್ ಒಂದೊಂದು ಇಷ್ಟು ದೊಡ್ಡದು ಆ ಥರ ಟೇಸ್ಟ್ ಬರುತ್ತೋ ಇಲ್ಲೋ ಅಂತ ಡೌಟ್ ಇರುತ್ತಲ್ವ. ಸೊ ಹಾಗಾಗಿ ಈ ಥರ ಇದೆ, ಚೆನ್ನಾಗಿದೆ ಟೇಸ್ಟು. ನೀವು ಯಾರಾದರೂ ತಿಂದಿದ್ರೆ ಅದೇ ಹೇಳಿದ್ನಲ್ವ, ಕಾಮೆಂಟ್ ಮಾಡಿ ಅಂತೇಳಿ ಕಾಮೆಂಟ್ ಮಾಡಿ.
ಅದಾದಮೇಲೆ ರಾತ್ರಿ ಆಯಿತು, ಊಟ ಮಾಡಿ ಮಲ್ಕೊಂಡ್ವಿ. ಅಮ್ಮ ಅನ್ನ ಮತ್ತು ಸೊಪ್ಪು ಕಡಲೆಕಾಳು ಹಾಕಿ ಬಸ್ಸಾಂಬಾರು ಥರ ಮಾಡಿದರು. ಊಟ ಮಾಡಿ ಮಲ್ಕೊಂಡ್ವಿ. ಏನು ಮಾಡೋ ಮೂಡಿರಲಿಲ್ಲ, ಮತ್ತೆ ನಾಳೆ ಮಾಡ್ಕೊಂಬಿಡೋಣ ಅಂತ ಹೇಳಿ. ಸೊ ಟಯರ್ಡ್ ಆಗಿರುತ್ತಲ್ವ ಬಂದಿದ್ದ ದಿನ ಇಷ್ಟೊತ್ತವರೆಗೆಲ್ಲ ಅದು ಇದು ಅಂತೆಲ್ಲ ಮಾಡ್ಕೊಂಡು ಅಮ್ಮ ಕೆಲಸ ಮಾಡ್ತಿದ್ದಾರೆ ಆ್ಯಕ್ಚುಲಿ, ಪಾತ್ರೆ ತೊಳೆಯೋದು ಏನಾದರೂ ಮಿಕ್ಕಿದ್ರೆ ಅದೆಲ್ಲ. ಅದಾದಮೇಲೆ ಮಲ್ಕೊಂಬಿಟ್ವಿ, ನಾವೇನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಬೆಳಗ್ಗೆ ಎದ್ದು ಮ್ಯಾಗಿ ಮಾಡಿರೋ, ಅವನಿಗೆ ಮ್ಯಾಗಿ ಈ ಥರ ವೆಜಿಟೇಬಲ್ಸ್ ಹಾಕಿ ಮಾಡೋದು ತುಂಬ ಇಷ್ಟ. ಸೊ ಅಂದರೆ ನಮ್ಮಮ್ಮ ಮಾತ್ರ ಡಿಫ್ರೆಂಟಾಗಿ ಮಾಡ್ತಾರೆ.
ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ಕಟ್ ಮಾಡಿಬಿಟ್ಟು ಅದೊಂಥರ ಪಲಾವ್ ಟೇಸ್ಟ್ ಕೊಡುತ್ತೆ ಆ್ಯಕ್ಚುಲಿ, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಈ ಥರ ವೆಜಿಟೇಬಲ್ಸ್ ಕಟ್ ಮಾಡಿ ಹಾಕಿತ್ತು, ಗ್ರೇಟ್ ಮಾಡಿ ಹಾಕಿದ್ರೆಲ್ಲ ಅಷ್ಟು ಟೇಸ್ಟ್ ಬರೋಲ್ಲ. ಬಟ್ ಈ ಥರ ಕಟ್ ಮಾಡಿ ಹಾಕಿದಾಗ ತುಂಬ ಟೇಸ್ಟ್ ಬರುತ್ತೆ. ಅವ್ನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಅವ್ನು ಹೋಗೋವರೆಗೂ ಅವನದೇ ಇಷ್ಟದ ಇದು ಮಾಡ್ತಾರೆ. ಏನಿಲ್ಲ, ರಾತ್ರಿ ಇದು ಮಾಡಿದರು. ಆಮೇಲೆ ಎದ್ದ ತಕ್ಷಣ ಇನ್ನೇನು ಕ್ಲೀನಿಂಗ್ ಸ್ಟಾರ್ಟ್ ಇವ್ರದ್ದು. ಬೆಳಗ್ಗೆ ಬೆಳಗ್ಗೆ ಆಗೋದನ್ನೇ ಕಾಯ್ತಿದ್ರು ಅನ್ಸುತ್ತೆ, ನಿದ್ದೆ ಮಾಡ್ದೇನೆ. ಎಲ್ಲ ಕ್ಲೀನ್ ಮಾಡೋಕ್ಕೆಲ್ಲ ಆಚೆ ಎತ್ತಿಟ್ಕೊಂಡು ಕಸ ಗುಡ್ಸೋದು, ಮನೆ ಒರ್ಸೋದು ಎಲ್ಲ ಮಾಡ್ತಾರೆ. ಇವಾಗ ಅದೆಲ್ಲ ಮುಗಿಯೋಷ್ಟ್ರಲ್ಲಿ ತುಂಬ ಟೈಮ್ ಆಗುತ್ತೆ. ಬಟ್ ಇಲ್ಲಿ ಅಂತಲ್ಲ, ನಮ್ಮಮ್ಮ ಎಲ್ಲೇ ಹೋದ್ರೂ ಅಷ್ಟೇ. ನಮ್ಮ ಮನೆಗೂ ಮೊನ್ನೆ ಹೋಗಿದ್ವಲ್ಲ ಆವಾಗಲೂ ಹಂಗೆ. ಆಮೇಲೆ ರೇವಂತನ ಬಸ್ ಹತ್ಸೋಣ ಅಂತ ಹೋಗ್ತಿದ್ದೀವಿ.
ಡ್ಯಾನ್ಸ್ ಮಾಡ್ತಾ ಇರ್ತಾಳೆ.
ಸೊಳ್ಳೆ ಕಡ್ತ ತಪ್ಪಿಸ್ಬೋದು, ಪರ್ಚ್ಕೊಳ್ಳೋದು ಯಾರು ತಪ್ಸೋಕಾಯ್ತೈತೆ? ಎಷ್ಟು ಉಗುರು ಕಟ್ ಮಾಡೋದು, ಕಟ್ ಮಾಡಿ ಮಾಡಿ ಸಾಕಾಗೋಯ್ತಿತ್ತು ಹೋಗ್ಲ.
ಅದಕ್ಕೆ ಉಗುರು ಕಟ್ ಮಾಡು.
ಕೋಳಿ ಕೂಗ್ತೈತೆ ಬೆಳಗ್ಗೆ 5 ಗಂಟೆ ಈಗ ಐತಿ. ಇನ್ನೇ
ಅವ್ವ ನೋಡಿಲಿ ಹೆಂಗಾಯ್ತದ.
ಅಲ್ಲಿ ನೋಡು, ಅಲ್ಲಿ ನೋಡು.
ಈ ಕಡೆ ಎಲ್ಲ ಆ ಕಡೆ ಅವು ಸೊಳ್ಳೆ ಕಚ್ಚಿರವು.
ಈ ಕಡೆ ನೋಡಿಲ್ಲಿ ರಕ್ತ ಬತ್ತೈತಿ ಈ ಕಡೆ.
ಆ ಬಲ್ದೆ ಕಡೆ ನೋಡಲ್ಲಿ ರಕ್ತ ಬರಂಗೆ ಪರ್ಚ್ಕಂದಾಳೆ ನೋಡಲ್ಲಿ.
ಇಲ್ಲಿ ನೋಡಿ,
ಅಯ್ಯೋ ಕರ್ಮವೇ ನೋಡಿಲ್ಲಿ.
ಕಾತಾಲ ಬಿಡು.
ಎಲ್ಲ ಅಮ್ಮ ಯಾರು ಕುರ್ಪಾಕಿರೋದು ನಿಂಗೆ ಅಮ್ಮಿ?
ನೋಡಿ ಗೈಸ್, ಇಲ್ಲಿ ನೋಡಿ ಗೈಸ್.
ಅಯ್ಯೋ ಕುರ್ಪಾಕ್ಬಿಟ್ರೆ, ಚೆನ್ನಾಗಿ ಕುರ್ಪಾಕ್ಬಿಟ್ಟವ್ರೆ.
ಒಂದು ಕೆಲಸ ಮಾಡು, ಕೈ ಚೀಲ ಹಾಕ್ಬಿಡು.
ಕೈ ಚೀಲ ಹಾಕ್ತಾರೆ, ಹಿಡ್ಕೊತಾಳೆ ಅವಳು. ಬರೀ ಸೊಳ್ಳೆ ಇದು ಮಸ್ಕಿಟೋಸ್ ಇದಾಕಕ್ಕೆ ಬಡ್ಕತಾಳಂಗೆ. ಕಿವಿಲ್ ಗುಗ್ಗೆ ಐತಿ, ಇವತ್ತು ಎಣ್ಣೆ ಹಾಕಿಸ್ಬೇಕು. ಕಣ್ಣೇ ಬಿಡಕ್ಲ ನೋಡು ಬಿಸಿಲಿಗೆ ಹೆಂಗೆ ಮುಚ್ತಾಳೆ ನೋಡು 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 ನೋಡು. ಗಟ್ಟಿ ಹಿಡ್ಕ, ತಲೆನೂ ಹಿಡ್ಕೋಬೇಕು.
ಮಗ್ಗಣಿ ಮಗ್ಗಣಿ ನೀನು ಮಗ್ಗಣಿನಾ?
ಕನೆ ತೊಳೆಯೋಕಲ್ಲ, ಅದಕ್ಕೆ ಗಿಳ್ಳೆನೂ ಹಾಕಲ್ಲ ಪಳ್ಳೆನೂ ಹಾಕಲ್ಲ ಅವಳ ಇದರಲ್ಲಿ. ಮತ್ತೆ ಅಣ್ಣನ ಜೊತೆ ಅಮ್ಮ ಈಗ ಬರೋಕ್ಕೆ ಎಲ್ಲ ನೋಡ್ಬೇಕಾರೆ.
ಅಟ್ಯಾಕ್ ಇಟ್ಬಿಸ್ಕೊಳ್ಳೋದು.
ಬಲೆ ಬರಕಂತಮ್ಮ, ಅಲ್ಲೇ ನಿತ್ಕ ಬರೆ ಬಾ ಬಾ. ಬರಕಲ್ವಂತೆ ಬಡಕಲ್ವಂತೆ ಅಮ್ಮ.
ಅವನು ಎತ್ಕೋತೀನಿ ಎತ್ಕೋತೀನಿ ಅಂತಿದ್ರು, ಆ ಪಕ್ಕದಲ್ಲೇ ಎತ್ಕೊಂಬಿಟ್ಟಿದ್ರು. ನನಗೆ ಭಯ ಆಗಿಲ್ಲ, ಆದರೂ ಬೀಳಿಸ್ಬಿಟ್ಟನು ಏನಾದರೂ ಅಂತೇಳಿ. ಸೊ ಹೋಗ್ತಿದ್ದಾನೆ, ನಾವು ಹೋಗ್ತಿದ್ದೀವಿ. ಅಮ್ಮ ಬರ್ತಿಲ್ಲ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಬರೋಕ್ಕೆ. ಆದ್ರೂ ಬಿಟ್ಟು ಬರೋಕ್ಕಾಗಲಿಲ್ಲ, ನಾವು ಬೇಗ ಬಂದುಬಿಟ್ವಿ, ಅವಳು ಅಳ್ತಿದ್ಲು ಅಂಥೇಳಿ. ಈ ಥರ ಎರಡು ಹಸು ಸಾಕೊಂಬಿಟ್ರೆ ಸಾಕು ಹಳ್ಳಿ ಕಡೆ ಹಾಲು ಅಂದರೆ ಇವಾಗೆಲ್ಲ ಬರಗಾಲ ಬಂದುಬಿಟ್ಟಿದೆ, ಹುಲ್ಲು ಮತ್ತು ಗ್ರಾಸ್ ಇರುತ್ತಲ್ವ ಹಸು ತಿನ್ನೋದು ಅದಕ್ಕೆಲ್ಲ. ಆದರೂ ಒಬ್ಬೊಬ್ಬರು ಇರೋರೆಲ್ಲ ಮಾಡ್ಕೊಂಡಿದ್ದಾರೆ. ಇಲ್ಲೊಬ್ಬ ಬರ್ತಾನೆ ನೋಡಿ ಪುಣ್ಯಾತ್ಮ, ಬಸ್ ಅಂತೂ ಬಸ್ ಅಂತ ಹೇಳ್ತೀನಿ, ಬೈಕಲ್ಲಿ ಹಸುಗಳನ್ನ ಹೊಡ್ಕೊಂಡು ಹೋಗ್ತಾನೆ.
ಏನೇನು ಕತೆ ಬಂತು ಅಂತಲೇ ಹೇಳೋಕ್ಕಾಗಲ್ಲ. ಹೇಳ್ಬೇಕಂದ್ರೆ ಏನೇನೋ ಆಗುತ್ತೆ ನೋಡಿ. ಹಿಂಗೆ ಬಿಟ್ಕೊಂಡ್ಬಿಡ್ತಾನೆ. ಅಲ್ಲೆಲ್ಲರ ಜೊತೆನೂ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಸುಗಳನ್ನ ಮುಂದೆ ಬಿಟ್ಟು ಈ ಥರ ಬೈಕಲ್ಲಿ ಓಡಿಸ್ಕೊಂಡು ಹೋಗ್ತಾನೆ. ಎವ್ರಿ ಡೇ ಇದೇ ಥರ ಬೆಳಗ್ಗೆ ಪಿಕಪ್ ಮಾಡೋದು, ಬೆಳಗ್ಗೆ ಡ್ರಾಪ್ ಮಾಡೋದು, ಸಂಜೆ ಪಿಕಪ್ ಮಾಡೋದು, ಆ ಥರ. ಅವ್ರದ್ದೇ ಜಮೀನಿದೆ, ಅಂದರೆ ಇವರು ಹೋಗೋರು ಕೆಲಸ ಮನೆಯವರು, ಇವ್ರು ಬೇರೆಯವ್ರ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಮೇಲೆ ಜಮೀನಿದೆ, ಅಲ್ಲಿ ಬಿಟ್ಬಿಟ್ಟು ಸಂಜೆ ಕರ್ಕೊಂಡು ಹೋಗ್ತಾರೆ. ನಮಗೆ ನಗು ನಗು.
ಈ ಅಳದ ಹೂವು ನೋಡು, ಹೂ ನೋಡಿ, ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿತ್ತೆ. ಬಾಯ್. ಓ ಅಣ್ಣ, ಓ.
ಅವನು ಹೊರಟೋದ. ನಾವು ಮನೆ ಹತ್ರ ಬಾಯ್ ಬಾಯ್ ಮಾಡಿದ್ವಿ. ಬಾಯ್ ಬಾಯ್ ಮಾಡಿ ಇವಳು ಮಲಗಿದ್ಲು.
ನೀನು ನನ್ನ ಮುದ್ದಮ್ಮ ಅಲ್ಲ ಕಂದ, ನನ್ನ ಮುದ್ದಮ್ಮ ನೀನ ಅಲ್ಲ ಅಲ್ಲ ಚಿನ್ನಿ, ಮುದ್ದಮ್ಮ ಮುದ್ದಮ್ಮ ಅಲ್ಲ ನೀನು, ಹೌದಾ? ಎಲ್ಲಿ ಎಲ್ಲಿ ಎಲ್ಲಿಗೆ ಓಡೋದು, ಎಲ್ಲಿಗೆ ಓಡೋದು, ಎಲ್ಲಿಗೆ ಓಡೋದು? ಅಲ್ಲಿಗೆ ಓಡೋದು ಮಗ್ಗ, ಅಲ್ಲಿಗೆ ಓಡೋಯ್ತೈತೆ ಮಗ್ಗ ಇದು, ಎಲ್ಲಿಗೆ ಓಡೋಯ್ತೈತೆ ಇದು ಮಗ? ಎಲ್ಲಿಗೆ ಓಡೋಯ್ತೈತೆ? ಎಲ್ಲಿಗೆ ಓಡೋಗೋದು ಕಂದ? ಕಂದ ಎಲ್ಲಿಗೆ ಓಡೋಯ್ತೈತೆ? ಎಲ್ಲಿಗೆ ಹೋಗೋದು ಕಂದ? ಕಂದ ಎಲ್ಲಿಗೆ ಹೋಯ್ತೈತೆ? ಇದಕ್ಕೆ ಹಾಕಣಿಲ್ಲ. ಹ್ಞೂ ಹ್ಞೂ ರೌಂಡ್ ಹಾಡ್ಬಿಡ್ತಲ್ಲ ಅತ್ಲಾಗಿ. ಹ್ಞೂ ಡೈಪರ್ ಹಾಕಿ ಹಾಕಿ ಮಗ ಹಂಗಾಯ್ತು ಕಾಲು ನೋಡು. ಹಿಂಗಡೆ ಡೈಪರ್ ಹಾಕಿ ಹಾಕಿ ನಮಗೆ ಪಾಪಚ್ಚಿ ಆಗ್ಬಿಟ್ಟಿತ್ತೆ, ಪಾಪಚ್ಚಿ. ಹೇ ಸಬಾ, ಹೇ ಸಬಾ, ಅಯ್ಯ ಸಬಾ. ಕೈ ಎತ್ತಿ ಮೇಡಮರೇ, ಕೈ ಎತ್ತಿ ಮೇಡಮರೇ, ಬನ್ನಿ ಮನೆ ಮರೆ, ಬನ್ನಿ ಬನ್ನಿ, ಕುಕ್ಕೆ ಪೌಡ್ರ್ ಹಾಕೋಣ. ನೀನು ಹಂಗೆ ಸುಮ್ಮನೆ ಹಾಕಿಸ್ಕೊಳ್ಳಲ್ಲ, ನೀನು ಹಿಂಗೆ ಮಾಡೇ ಹಾಕ್ಬೇಕು ಹಿಂಗೆ. ಹ್ಞೂ ಅಯ್ಯ ಸಪ್ಪ, ಅಯ್ಯ ಸಪ್ಪ.
ಸೊ ಅಮ್ಮ ಕಟ್ ಮಾಡಿ ಇಟ್ಟಿದ್ರಲ್ವ ಅವತ್ತು ಮೆಣಸಿನ್ಕಾಯಿ, ಹಂಗೆ ಇಟ್ಬಿಟ್ಟು ಹೋಗಿದ್ವಲ್ಲ, ಸೊ ಅದನ್ನು ಸ್ವಲ್ಪ ಡ್ರೈಗೆ ಹಾಕ್ತಿದ್ದಾರೆ. ಏಕೆಂದರೆ ಹಂಗೆ ಕೊಟ್ಟರೆ ಖಾರದ ಪುಡಿ ಮಾಡ್ಸೋಕೆ ಸರಿ ಹೋಗಲ್ಲ ಅಂತೇಳಿ ಅದ್ರ ಪಕ್ಕದಲ್ಲೂ ಏನೋ ಹಾಕಿದ್ದಾರೆ. ಸೊ ನಾವು ಏನು ಮಾಡ್ತೀವಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಆ ಕಡೆ ಸೈಡ್ ನೋಡಿದ್ರಲ್ವ, ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಹಾಕ್ತೀವಿ. ಇನ್ನು ನಾರ್ಮಲ್ ಗುಂಟೂರು ಮೆಣಸಿನ್ಕಾಯಿ ಅಂತ ಬರುತ್ತಲ್ವ, ಇದನ್ನು ಸ್ವಲ್ಪ ಖಾರಕ್ಕೆ ಅಂತೇಳಿ ಇದ್ರ ಜೊತೆ ಇನ್ನೊಂದು ಮೆಣಸಿನ್ಕಾಯಿ ಹಾಕ್ತೀವಿ. ಅದನ್ನು ಈ ಸತಿ ಹಾಕ್ತಾಯಿಲ್ಲ, ಬೇಡ ಅಂತೇಳಿ. ನೆಕ್ಸ್ಟ್ ಟೈಮ್ ಮಾಡುವಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಖಾರದ ಪುಡಿ ಅಂತೇಳಿ ಇದು ಮಾಡಿ ಬಿಸಿಲಿಗೆ ಹಾಕಿಸ್ಕೊಂಡು ತೊಗೊಂಡೋಗ್ತಿದ್ದಾರೆ. ಅವಾಗ
ಪೌಡರ್ ಮಾಡಿಸೋಕ್ಕೂ ಮುಂಚೆ ಈ ಥರ ಮಾಡೋದ್ರಿಂದ ಕ್ಲೀನಾಗಿ ಪುಡಿ ಪುಡಿ ಆಗುತ್ತೆ, ಇಲ್ಲಾಂದರೆ ಅಲ್ಲಲ್ಲೇ ಅಂಟ್ಕೊಂಡಿರೋ ಥರ ಆಗುತ್ತೆ ಮಿಷಿನಲ್ಲಿ. ಸೊ ಹಾಗಾಗಿ ಮಾಡಿಸ್ಕೊಂಬಂದರೂ ಕೂಡ ಇದನ್ನು ನಾವು ಅಲ್ಲಿಂದ ತೊಗೊಂಬಂದಮೇಲೆ ಜರಡಿ ಇಟ್ಕೋತೀವಿ. ಯಾಕೆಂದರೆ ಅದರಲ್ಲಿ ದಪ್ಪ ದಪ್ಪ ಬಂದಿರೋದೆಲ್ಲ ತೆಗೆದಾಕ್ಬೋದಲ್ಲ, ಸಣ್ಣ ಸಣ್ಣದಾಗಿ ಅಂದರೆ ನುಣುಪಾಗಿರೋ ಅಂಥದ್ದನ್ನು ಮಾತ್ರ ಇದು ಮಾಡ್ಕೋತೀವಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು. ಹೋಪ್ಫುಲಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ವಿಷಯದ ಬಗ್ಗೆ ಇದ್ದರೆ ಕೇಳಿ, ನನ್ನ ಕೈಲಾದರೆ ನಾನು ಗ್ಯಾರಂಟಿ ಮಾಡ್ತೀನಿ. Thanks for watching my videos. Love you all. Bye, take care.